ಹಾಯ್, ಎಲ್ಲರೂ ಚೆನ್ನಾಗಿದ್ದೀರಾ? Welcome back to my channel. ಇದು ಶಿವರಾತ್ರಿ ದಿನದ ವ್ಲಾಗು. ಈ ವರ್ಷದ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ನಾನ್ ಸೌಮ್ಯ. ನನ್ನ ಯೂಟ್ಯೂಬ್ಗೆ ತುಂಬಾನೇ ದಿನ ಆಯ್ತು ವಿಡಿಯೋ ಹಾಕಿ, ಯಾಕೆಂದ್ರೆ ಹುಷಾರಿರ್ಲಿಲ್ಲ ನಮ್ಮ ಮನೆಯವ್ರಿಗೆ ಮತ್ತೆ ನನ್ಗೆ ಎಲ್ಲ. ಹಂಗಾಗಿ ಊರಿಗೆ ಹೋಗ್ಬೇಕಾಗಿದ್ ಬಂತು, ಹಂಗಾಗಿ ಊರ್ಗ್ ಹೋದೆ. ಆದ್ರಿಂದ ವಿಡಿಯೋ ಎಡಿಟ್ ಮಾಡಿ ಮತ್ತೆ ಅಪ್ಲೋಡ್ ಮಾಡಕ್ಕೆ ಟೈಮ್ ಇರ್ಲಿಲ್ಲ ನಂಗಲ್ಲಿ. ಹಾಗೆ ಈ ವಿಡಿಯೋ ಎಲ್ಲ ಮಾಡಿ ಇಟ್ಕೊಂಡಿದ್ದೆ, ಅದನ್ನೆಲ್ಲದನ್ನು ಎಡಿಟ್ ಮಾಡಿ ಈಗ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಬೇಗನೆ ಎದ್ದು ಬಾಗ್ಲಿಗೆ rangoli ಹಾಕೋತಾ ಇದ್ದೆ. ನಮ್ಮ ಅಕ್ಕನು ಕೂಡ ಈ ಏರಿಯಾದಲ್ಲೇ ಇರೋದ್ರಿಂದ ಮನೆ ಮಾಡ್ಕೊಂಡು, ಹಾಗಾಗಿ ಅವರೇ ನಾಷ್ಟ ಮಾಡ್ತೀನಿ ಇಲ್ಲಿಗೆನೆ ಬಂದ್ಬಿಡಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾಷ್ಟ ಏನ್ ಮಾಡೋದ್ ಬೇಡ ಅಂತ ಹೇಳ್ಬಿಟ್ಟು ಹಾಕೋತಾ ಇದ್ದೀನಿ. ಹಾಗೆ ಕಲರ್ನು ಹಚ್ಚೋಣ ಅಂತ ಹೇಳ್ಬಿಟ್ಟು, ನನ್ಗೆ ಹಬ್ಬಗಳು ಅಂತ ಅಂದಾಗ ಕಲರ್ ಹಚ್ಲಿಲ್ಲ ಅಂದ್ರೆ ಹಬ್ಬ ಕಂಪ್ಲೀಟ್ ಅನ್ಸೋದಿಲ್ಲ. ಹಂಗಾಗಿ ಸಿಂಪಲ್ ಆಗಿ rangoli ಬಿಟ್ರು ಕೂಡ ಅದಕ್ಕೆ ಕಲರ್ನ ಹಾಕ್ತೀನಿ. ಹಾಗೆ ಪ್ರತಿದಿನ ಕೂಡ ಚಿಕ್ಕದೇ rangoli ಆಗ್ಲಿ ಅಥವಾ ಬಾರ್ಡರೇ ಆಗ್ಲಿ ಬಿಡ್ಲೇಬೇಕು, ಇಲ್ಲ ಅಂತ ಹೇಳಿದ್ರೆ ನಂಗೇನೋ ಸಮಾಧಾನನೇ ಅನ್ಸೋದಿಲ್ಲ. ಮನೆ ಮುಂದೆ ಮತ್ತೆ ಹೊಸ್ಲಿಗೆ ಬಿಳಿ ಪೇಂಟ್ ಅಲ್ಲಿ rangoli ಹಾಕ್ಬಾರ್ದು ಅಂತ ಹೇಳ್ತಾರೆ, ಆದ್ರೆ ಎಷ್ಟೋ ಜನ ಹಾಕ್ತಾರೆ, ಅದೇನೋ ನನ್ಗಂತೂ ಗೊತ್ತಿಲ್ಲ. ನಾವಿರೋ ಮನೇಲಿ ಕೂಡ ಮುಂಚೆ ಇದ್ದೋರು ಬಿಳಿ ಪೇಂಟ್ ಅಲ್ಲಿ rangoli ಹಾಕಿದ್ರು. ಅದನ್ನ ನಾನು ಚಾಕುನಲ್ಲಿ ರಿಮೂವ್ ಮಾಡಿ ಈಗ ಪ್ರತಿನಿತ್ಯ rangoli ಪೌಡರ್ ಅಲ್ಲಿ rangoli ಹಾಕೋತೀನಿ. ದೇವ್ರ ಪಾತ್ರೆನೆಲ್ಲ ತೊಳ್ದಿದ್ನಲ್ಲ, ಹಾಗೇನೆ ಅರ್ಶಿನ ಕುಂಕುಮದ ಭರಣಿನೂ ಕೂಡ ತೊಳ್ದಿದ್ದೆ. ಹಾಗೇನೆ ಅರ್ಶಿನ ಕುಂಕುಮನ ಸೇರಿಸ್ಕೊತಾ ಇದ್ದೀನಿ. ಹಾಗೇನೆ ಈ ಕಳಸನ ನಾನು ರೆಗ್ಯುಲರ್ ಆಗಿ ಯೂಸ್ ಮಾಡ್ತೀನಿ ಪೂಜೆಗೆ ಅಂತಾನೆ. ನಾನು ಮೂರ್ ಎಲೆನ ಸೇರಿಸ್ಕೊಳ್ತಾ ಇದ್ದೆ, ಮುಂಚೆ ಗೊತ್ತಿರ್ಲಿಲ್ಲ ನನ್ಗೆ. ಆಮೇಲೆ ಅಂಗಡಿಲಿ ಎಲೆ ಕೊಡೋರು ಆ ತರ ಹೇಳಿದ್ರು, ಮೂರ್ ಎಲೆನ ಸೇರಿಸ್ಬಾರ್ದು, ಐದ್ ಎಲೆ ಸೇರಿಸ್ಬಿಟ್ಟು ಪೂಜೆ ಮಾಡ್ಬೇಕು ಕಣಮ್ಮ ಅಂತ. ಹಂಗಾಗಿ ಐದ್ ಎಲೆನ ಸೇರ್ಸಿ ಪೂಜೆ ಮಾಡ್ತೀನಿ ಯಾವಾಗ್ಲೂನು. ಹಾಗೇನೆ ಅಷ್ಟಲಕ್ಷ್ಮಿಯರಿಗೆ ಚಂದನ ಇಟ್ಬಿಟ್ಟು ಅದ್ರ ಮೇಲೆ ಕುಂಕುಮ ಇಟ್ಟು ಚಿಕ್ಕ ಚಿಕ್ಕದಾಗಿಟ್ರೆ ಚೆನ್ನಾಗ್ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ತರ ಚಂದನ ಮತ್ತೆ ಕುಂಕುಮದಿಂದ ಈ ತರ ಚಿಕ್ಕ ಚಿಕ್ಕದಾಗಿ ಕುಂಕುಮ ಇಡ್ತೀನಿ ಅಷ್ಟಲಕ್ಷ್ಮಿಯರಿಗೆ. ಹಾಗೇನೆ ಫೈನಲಿ ದೇವ್ರ ಮನೆ ಎಲ್ಲ ರೆಡಿ ಆಯ್ತು. ಪೂಜೆ ಮಾಡ್ಕೊಂಡು ಫೈನಲಿ ನಾಷ್ಟ ಎಲ್ಲ ಮುಗಿಸ್ಕೊಂಡು ನಾನು ವಾಷಿಂಗ್ ಮಿಷನ್ ತರೋಣ ಅಂತ ಹೋಗ್ತಾ ಇದ್ದೆ. ನಮ್ಮ ಮನೆಯವ್ರು ಕರ್ಕೊಂಡು ಹೋಗಿದ್ರು. ಆ ಸ್ಟಾರ್ ಅಂತ ಬರುತ್ತಲ್ಲ ಯೂಟ್ಯೂಬಲ್ಲೆಲ್ಲ ತೋರಿಸ್ತಿದಾರಲ್ಲ, ಅದನ್ನ ತರೋಣ ಅಂತ ಹೋದೆ. ಸೇಮು ಯೂಟ್ಯೂಬಲ್ಲಿ ತೋರಿಸುವಂತ ಆ ಸ್ಟಾರ್ ತರಾನೇ ಅದು ಕೂಡ ವಾಶ್ ಮಾಡುತ್ತೆ ಅಷ್ಟೇನೆ, ಜಾಲ್ಸ್ಕೊಬೇಕು ನಾವು ನೀರ್ ಹಾಕೊಂಡು. ಆದ್ರೆ ತುಂಬಾ ಚೆನ್ನಾಗಿದೆ ನೋಡ್ಲಿಕ್ಕೆ, ಅದು ನೋಡೋದಕ್ ತುಂಬಾ ಚೆನ್ನಾಗಿದ್ರಿಂದಾನೇ ನಾನು ಅದು ಇದನ್ನೇ ತಗೊಂಡಿದ್ದೀನಿ. ಬೇಕಿದ್ರೆ ನಿಮ್ಗೂ ಇಷ್ಟ ಆದ್ರೆ ಆ ಅಂಗಡಿ ಅಡ್ರೆಸ್ನ ಮೆನ್ಷನ್ ಮಾಡಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ. ಹಾಗೇನೆ ಅವ್ರ ಫೋನ್ ನಂಬರ್ನು ಕೂಡ ಅದ್ರಲ್ಲಿ ನಾನು ಹಾಕಿರ್ತೀನಿ. ಬೇಕಾದ್ರೆ ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ನೀವು ಬೇಕಾದ್ರೆ ತಗೋಬಹುದು. ಆ ಅಂಗಡಿನಲ್ಲಿ ಸ್ಟೀಲು ಮತ್ತೆ ಕುಕ್ವೇರ್ಗಳು, ಹಾಗೇನೆ ವಾಷಿಂಗ್ ಮಿಷನ್, ಫ್ರಿಡ್ಜ್ ಎಲ್ಲ ಪ್ರತಿಯೊಂದು ಕೂಡ ಇದೆ. ಅವ್ರದ್ದು ಗೋಡೌನೇ ಇದೆಯಂತೆ. ಇದು ಡಿಸ್ಪ್ಲೇಗೆ ಅಂತ ಇಟ್ಟಿರೋಂತ ವಸ್ತುಗಳು ಈ ವಾಷಿಂಗ್ ಮಿಷನ್, ಫ್ರಿಡ್ಜ್ಗಳೆಲ್ಲದನ್ನು. ಬೇರೆ ನಾವು ಕೇಳಿದಾಗ ಇಲ್ಲಿ ನೋಡಿ ನಾವು ಈ ತರದ್ದು ಅಂತ ಸೆಲೆಕ್ಟ್ ಮಾಡಿದ್ರೆ ಪ್ಯಾಕ್ ಮಾಡಿ ತಗೊಬಂದ್ ಕೊಟ್ರು ವಾಷಿಂಗ್ ಮಿಷನ್.
ನಾನು ತಗೊಬಂದಿದ್ದು ವಾಷಿಂಗ್ ಮಿಷನ್ ಇದು. ಕಲರ್ ಇರಲಿಲ್ಲ, ಇದೇ ಒಂದೇ ಕಲರ್ ಇದ್ದಿದ್ದು. ನಾನು ಶಿವರಾತ್ರಿಗೆ ಉಪ್ಪಿಟ್ಟು ಮತ್ತೆ ಶಾವಿಗೆ ಪಾಯಸ ಮಾಡಿದ್ದೆ. Thanks for watching video. Please subscribe ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ.